ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಗೆ ಮಂಡ್ಯದಲ್ಲಿ ಮತದಾನ ಪ್ರಕ್ರಿಯೆ ಬಹುಶಾಂತಿಯುತವಾಗಿ ನಡೆಯಿತು. 20,000 ಶಿಕ್ಷಕ ಮತದಾರರಿಗೆ ಈ ಕ್ಷೇತ್ರದ ಚುನಾವಣೆಗೆ 11 ಮಂದಿ ಅಭ್ಯರ್ಥಿಗಳು ಸ್ಪರ್ಧಿಸಿದ್ದು, ಈ ಪೈಕಿ ಜೆಡಿಎಸ್ ಬಿಜೆಪಿ ಮೈತ್ರಿಕೂಟದ ಅಭ್ಯರ್ಥಿ ವಿವೇಕಾನಂದ ಹಾಗೂ ಈಗಾಗಲೇ 4 ಬಾರಿ ವಿಧಾನ ಪರಿಷತ್ ಪ್ರವೇಶಿಸಿ 5ನೇ ಬಾರಿ ತಮ್ಮ ಅದೃಷ್ಟ ಪರೀಕ್ಷೆಗೆ ಇಳಿದಿರುವ ಕಾಂಗ್ರೆಸ್ ಅಭ್ಯರ್ಥಿ ಮರಿತಿಪ್ಪೇಗೌಡ ಅವರ ನಡುವೆ ಬಿರುಸಿನ ಪೈಪೋಟಿ ನಡೆದಿದೆ. ಬೆಳಗ್ಗಿನಿಂದಲೇ ಮಂಡ್ಯ ವಿಶ್ವವಿದ್ಯಾಲಯದಲ್ಲಿ ಮತದಾನ ಪ್ರಕ್ರಿಯೆ ಆರಂಭಗೊಂಡಿದ್ದು, ಮತದಾನ ಪ್ರಕ್ರಿಯೆಯು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಬಹುತೇಕ ಶಾಂತಿಯುತವಾಗಿ ನಡೆಯಿತು. ಉಭಯ ಪಕ್ಷಗಳ ಬೆಂಬಲಿಗರು ಕಡೆಯ ಯತ್ನವಾಗಿ ಮತದಾರರನ್ನ ತಮ್ಮ ಅಭ್ಯರ್ಥಿಯತ್ತ ಸೆಳೆಯಲು ಕಸರತ್ತು ನಡೆಸಿದ್ರು.
ಮೇಡಮ್,
ಚುನಾವಣೆ ನಿಮಿತ್ತ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡಲಾಗಿತ್ತು. 2024ರ ಮಂಡ್ಯ ಲೋಕಸಭಾ ಕ್ಷೇತ್ರದ ಚುನಾವಣೆ ಹಿನ್ನೆಲೆಯಲ್ಲಿ ಎಚ್ಡಿ ಕುಮಾರಸ್ವಾಮಿ ಅಭಿಮಾನಿಗಳು ದೇವರಿಗೆ ಮುಡಿಕೊಡುವ ಮೂಲಕ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿದರು.
ಶ್ವೇತವರಃ ಕಲ್ಪೆ ವೈವಸ್ಮನ್ವಂತರೇ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಕ್ಷಿಣದಿಗ್ಭಾಗೆ ಶ್ರೀಶೈಲಸ್ಯಾಂ ಪಶ್ಚಿಮಪ್ರದೇಶೆ.
ಜೆಡಿಎಸ್ ಮುಖಂಡರು, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರು ಮತ್ತು ಜೆಡಿಎಸ್ ಯುವ ಮುಖಂಡ ಜಿಎಂ ಚಂದು ಮಂಡ್ಯದ ಗುತ್ತಲಿನ ಅರಕೇಶ್ವರ ದೇಗುಲದಲ್ಲಿ ಎಚ್ಡಿ ಕುಮಾರಸ್ವಾಮಿ ಅಭಿಮಾನಿಗಳು ನಾಳಿನ ಮತ ಎಣಿಕೆಯಲ್ಲಿ ಕುಮಾರಸ್ವಾಮಿ ಅತ್ಯಂತ ಬಹುಮತಗಳಲ್ಲಿ ಜಯಗಳಿಸಲಿ, ಕೇಂದ್ರದ ಮಂತ್ರಿ ಆಗಲಿ ಅಂತ ವಿಶೇಷ ಪೂಜೆ ಹಾಗೂ ಕೇಶಮುಂಡನ ಮಾಡಿಸಿಕೊಂಡ್ರು.
ಕುಮಾರಸ್ವಾಮಿಗೆ ಜೈ, ಕುಮಾರಸ್ವಾಮಿಗೆ ಜೈ, ಜೈ.
ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ
ಜೈ, ಜೈ. ಕುಮಾರಣ್ಣಗೆ ಜೈ, ಕುಮಾರಣ್ಣಗೆ ಜೈ, ಕುಮಾರಣ್ಣಗೆ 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 ಜೈ.
ಜೈ. ಕುಮಾರಸ್ವಾಮಿ ಅವರಿಗೆ ಮಣ್ಣಿನ ಮಗ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ಕುಮಾರಸ್ವಾಮಿ ಅವರಿಗೆ ಬಹಳ ಅಂತರದಿಂದ ಗೆದ್ದು ಕೇಂದ್ರ ಕೃಷಿ ಸಚಿವರಾಗಿ ನಮ್ಮ ಮಂಡ್ಯ ಜಿಲ್ಲೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಕುಮಾರಸ್ವಾಮಿ ಅವರು ಗೆಲ್ಲಿ ಅಂತ ಬೇಡ್ಕೊಳ್ಳೋಣ ಎಲ್ಲರೂ.
ಜೈ. ಜೈ. ಜೈ.
ಮನುಷ್ಯ ತನ್ನ ಜೀವಿತಾವಧಿಯಲ್ಲಿ ಸಾಧನೆ ಇಲ್ಲದೆ ಸತ್ರೆ ಸಾವಿಗೆ ಅವಮಾನ, ಹಾಗೆಯೇ ಆದರ್ಶವಿಲ್ಲದೆ ಸತ್ರೆ ಬದುಕಿಗೆ ಅವಮಾನ ಅಂತ ಜಯದೇವ ಹೃದ್ರೋಗ ಸಂಸ್ಥೆಯ ಮಾಜಿ ನಿರ್ದೇಶಕ ಡಾಕ್ಟರ್ ಸಿಎನ್ ಮಂಜುನಾಥ್ ಅಭಿಪ್ರಾಯಪಟ್ಟರು. ಮಂಡ್ಯ ನಗರದ ಸ್ವಾಮಿ ವಿವೇಕಾನಂದ ರಂಗಮಂದಿರದಲ್ಲಿ ಭಾನುವಾರ ಸಂಜೆ ನಡೆದ ಇಂಡುವಾಳು ಎಚ್ ಹೊನ್ನಪ್ಪ ಅವರ ಕುರಿತ ನೆಲದ ಕಣ್ಣು ಕೃತಿ ಬಿಡುಗಡೆ, ಎಚ್ ಹೊನ್ನಪ್ಪ ಕ್ರೀಡಾ ಪ್ರಶಸ್ತಿ ಪ್ರದಾನ ಹಾಗೂ ಇಂಡುವಾಳು ಎಚ್ ಹೊನ್ನಪ್ಪ ಸೇವಾ ಟ್ರಸ್ಟ್ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಅವರು ಮಾತನಾಡಿದರು. ಎಚ್ ಹೊನ್ನಪ್ಪ ಅವರು ನನಗೆ ಪರಿಚಯ. ಅವರು ಹಲವು ಕ್ಷೇತ್ರಗಳಲ್ಲಿ ಆಸಕ್ತಿಯನ್ನ ಹೊಂದಿದ್ರು. ಅವರ ಜೀವನ ಕುರಿತ ನೆಲದ ಕಣ್ಣು ಕೃತಿಯನ್ನ ಓದಿದಾಗ ಹಲವು ವಿಚಾರಗಳು ನನ್ನ ಗಮನಕ್ಕೆ ಬಂದಿವೆ. ಜೀವನದಲ್ಲಿ ಮೂರು ವಿಚಾರಗಳು ಮುಖ್ಯವಾಗುತ್ತೆ. ಒಂದು, ಜನರ ಮನಸ್ಸನ್ನ ಗೆಲ್ಲಬೇಕು. ಎರಡನೆಯದಾಗಿ ದ್ವೇಷ, ಅಸೂಯೆ ಹಾಗೂ ಮತ್ಸರವನ್ನ ಬಿಡಬೇಕು. ಮೂರನೇದಾಗಿ ಪ್ರೀತಿಯನ್ನ ಹಂಚಬೇಕು ಹಾಗೂ ತಮ್ಮ ಪ್ರತಿಭೆಯನ್ನ ಸಮಾಜಕ್ಕಾಗಿ ವಿನಿಯೋಗಿಸಬೇಕು ಅಂತ ತಿಳಿಸಿದ್ರು.
ಯಾಕೆಂದರೆ ಹಲವಾರು ಲೇಖನಗಳನ್ನು ಓದಿದಂಥ ಸಂದರ್ಭದಲ್ಲಿ ಅವರ ವ್ಯಕ್ತಿತ್ವ ರೂಪುಗೊಳ್ಳುತ್ತೆ. ಯಾವಾಗಲೂ ಅಷ್ಟೇ ಡಾಕ್ಟರ್ ಆದರ್ಶ್ ಅವರು ಇವಾಗ ದಂತವೈದ್ಯರಾಗಿ, ಹಿರಿಯ ದಂತವೈದ್ಯರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕಳೆದ ಸುಮಾರು 2 ತಿಂಗಳಿಂದ ನನಗೆ ಬಹಳ ನನ್ನ ಜೊತೆ ಒಡನಾಟ. ನಾನು ಈ ಚುನಾವಣೆಗೆ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಅವರ ಪರಿಚಯ ಆಯಿತು. ಅಂದರೆ ಬಹಳ, ಯಾಕೆಂದರೆ ಬದುಕು ಅಂದರೆ ಏನು? ಬದುಕು ಅಂದರೆ ಯಾವಾಗಲೂ ಅಷ್ಟೇ ಸಂಪತ್ತಿನಲ್ಲಿ ಸರಳತೆ ಇರಬೇಕಂತೆ.
ಸಂಪತ್ತಿನಲ್ಲಿ ಸರಳತೆ ಇರಬೇಕು, ಅಧಿಕಾರದಲ್ಲಿ ಸೌಜನ್ಯತೆ ಇರಬೇಕು ಮತ್ತು ಕೋಪದಲ್ಲಿ ಮೌನ ಇರಬೇಕು ಅಂತ ಹೇಳ್ತೇವೆ. ಅದೆಲ್ಲ ಕೂಡ ಅವರಿಗೆ ಅನ್ವಯ ಆಗುತ್ತೆ ಇವತ್ತು ನಮ್ಮ ಡಾಕ್ಟರ್ ಆದರ್ಶ ಅವರಿಗೆ. ಅವರ ತಂದೆ ತಾಯಿಗಳಿಗೆ ನಾನು ಅಭಿನಂದನೆ ಸಲ್ಲಿಸಬೇಕಾಗುತ್ತೆ. ಯಾಕೆಂದರೆ ಅವರು ಇಟ್ಟಿರುವ ಯಾವ ರೀತಿ ಹೆಸರಿಟ್ಟಿದ್ದಾರೆ ಅದೇ ರೀತಿ ಇದ್ದಾರೆ. ಅವರು ಆದರ್ಶವಾಗೇ ಇದ್ದಾರೆ. ವೃತ್ತಿಯಲ್ಲಿ ಆದರ್ಶ ಆಗಿದೆ, ನಡೆನುಡಿಯಲ್ಲಿ ಆದರ್ಶ ಆಗಿದೆ. ಸೊ ಹೀಗಾಗಿ ಯಾವಾಗಲೂ ಅಷ್ಟೇ ಸಾಮಾನ್ಯವಾಗಿ ಎರಡು ಸರಿ ಕಣ್ಣೀರು ಬರುತ್ತಂತೆ. ಎರಡು ಸರಿ ಯಾವಾಗ ಕಣ್ಣೀರು ಬರುತ್ತೆ? ಎರಡು ಸರಿ ಅಂದರೆ, ಒಂದು ಸಾರಿ ನಾವು ನಮ್ಮ ಮಗಳನ್ನ ಬೇರೆ ಮನೆಗೆ ಕಳಿಸುವಾಗ ಕಣ್ಣೀರು ಬರುತ್ತಂತೆ.
ಡಾಕ್ಟರ್ ಎಂಎಸ್ ಅನಿತಾ ರಚಿಸಿರುವ ಎಚ್ ಹೊನ್ನಪ್ಪ ಅವರ ಕುರಿತ ನೆಲದ ಕಣ್ಣು ಕೃತಿಯನ್ನ ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ ಸಿಎನ್ ಅಶ್ವತ್ಥನಾರಾಯಣ್ ಕೃತಿ ಬಿಡುಗಡೆ ಮಾಡಿದರು.
ಮನುಷ್ಯ ತನ್ನ ಕರ್ತವ್ಯಗಳನ್ನ ಪಾಲನೆ ಮಾಡ್ತಾ, ಇದು ನನ್ನ ಕರ್ತವ್ಯ, ಇದು ನನ್ನ ಬದುಕು ಅಂತ ನಾವು ಸಾಮಾನ್ಯವಾಗಿ ಬಾಳಿ ಬದುಕುವಂತ ಪ್ರಯತ್ನ ಮಾಡ್ತಿರ್ತೀವಿ. ಆದ್ರೆ ಎಲ್ಲೋ ಕಡೆ ಸಮಾಜಕ್ಕೆ ಬಲವಾದ ಸಂದೇಶ ಕೊಡುವಂಥದ್ದಾಗಬೇಕು, ಬಲವಾದ ಸಂದೇಶ ಕೊಡಬೇಕು. ಯಾವ ರೀತಿ ಬದುಕನ್ನ ನಾವು ಬದುಕಬೇಕಾಗಿದೆ, ಯಾವುದು ಸಾರ್ಥಕ ಬದುಕು, ಯಾವುದು ಉತ್ತಮವಾದ ಬದುಕು, ಆ ಸ್ಪಷ್ಟತೆಯನ್ನು ನಮ್ಮ ಜೀವನದಲ್ಲಿ ಕಂಡುಹಿಡ್ಕೊಳ್ಳೋದು ಬಹಳ ಮುಖ್ಯವಾಗಿರುತ್ತೆ. ಇವತ್ತೆಲ್ಲ ಒಂದು ಕಡೆ ಇನ್ನೊಬ್ಬರು ರಕ್ತ ಹೀರಿ ಅಥವಾ ಕಿರುಕುಳ ಕೊಟ್ಟು ಸಮಾಜಕ್ಕೆ ಭಾರವಾಗಿ ಬದುಕುವಂತ ಜನ ಬಹಳಷ್ಟಿದ್ದಾರೆ.
ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದಗೌಡ ಅಧ್ಯಕ್ಷತೆ ವಹಿಸಿ ಎಚ್ ಹೊನ್ನಪ್ಪ ಕ್ರೀಡಾ ಪ್ರಶಸ್ತಿಯನ್ನ ಫುಟ್ಬಾಲ್ ಆಟಗಾರ ಬಿ ವೆಂಕಟ್ ಅವರಿಗೆ ಪ್ರದಾನ ಮಾಡಿದರು.
ನಾನು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಈಗಾಗಲೇ ಅವರಿಗೊಂದು ಅವಕಾಶವನ್ನು ಕೊಟ್ಟಿದ್ದೆವು. ಆದರೆ ಅವರು ತಿರಸ್ಕಾರ ಮಾಡಿದರು. ಅವರಿಗೆ MLC ಆಗಬೇಕು ಅಂತ ಹೇಳುವಂಥದ್ದನ್ನು ಹೇಳ್ತಾ ಇದ್ದೆವು. ಆದರೆ ನಮ್ಮ ವೆಂಕಟರು ಹೇಳಿದ ರೀತಿಯಲ್ಲಿ ಆಗಾಗ ಪುಷ್ಪಕ ವಿಮಾನಗಳು ಆ ರಾಜಕಾರಣದ ಮೇಲೆ ಹಾರಾಡ್ತಾನೇ ಇರ್ತವೆ. ಅದು ವೆಂಕಟರಿಗೆ ಗೊತ್ತಾಗಲ್ಲ, ಅದು ನಮಗೆ ಮಾತ್ರ ಗೊತ್ತಾಗೋದು. ಆದ ಕಾರಣ ಅವರನ್ನು MLC ಮಾಡೋಕ್ಕಾಗಿಲ್ಲ. ನಾನು, ಅಶ್ವಥ್ ನಾರಾಯಣರು, ನಾವೆಲ್ಲರೂ ಕೂಡ ಮಂಡ್ಯದಲ್ಲಿ ಒಂದು ಪಕ್ಷವನ್ನು ಬೆಳೆಸಬೇಕು ಅಂತ ಹೇಳುವಂಥ ಎಲ್ಲ ಪ್ರಯತ್ನಗಳನ್ನು ಮಾಡಿದ್ದೆವು. ಈ ಜಿಲ್ಲೆಯಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ ನಾವು ಅವಕಾಶ ಕಲ್ಪನೆ ಮಾಡಿಕೊಟ್ಟೆವು. ಹೌದು, ಹೌಸಿಂಗ್ ಬೋರ್ಡ್ ಇರ್ಬೋದು, MLC ಇರ್ಬೋದು, ಬೇರೆ ಬೇರೆ ನಿಗಮ ಮಂಡಲದ ಅಧ್ಯಕ್ಷ ಆಗಿ ಮಾಡಿರ್ಬೋದು. ಆದರೆ ಅವಕಾಶವಾದ ರಾಜಕಾರಣಿಗಳು ಆಗಿ ಅಧಿಕಾರ ಆದ ಕೂಡಲೇ ಅವರು ಮತ್ತೆ ಆ ಪುಷ್ಪಕ ವಿಮಾನದ ಹಿಂದೆ ಓಡಿ ಹೋಗುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದನ್ನು ನಾವು ಮಂಡ್ಯದಲ್ಲಿ ಕಂಡಿದ್ದೇವೆ.
ಎಚ್ ಹೊನ್ನಪ್ಪ ಸಂಸ್ಮರಣೆ ಕೃತಿ ಕುರಿತು ವಿಶ್ರಾಂತ ಪ್ರಾಂಶುಪಾಲ ಡಾಕ್ಟರ್ ಎಸ್ಪಿ ಶಂಕರಗೌಡ ಮಾತನಾಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಆದಿಚುಂಚನಗಿರಿ ಪೀಠಾಧ್ಯಕ್ಷ ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ, ಪುರುಷೋತ್ತಮಾನಂದನಾಥ ಸ್ವಾಮೀಜಿ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಸಂಘದ ಅಧ್ಯಕ್ಷ professor B Jayaprakash Gowda, Chandagalu Lokesh, doctor Adarsh Honnappa, Nagappa, Manjula Udayashankar ಹಾಗೂ ಡಾಕ್ಟರ್ ಎಂಎಸ್ ಅನಿತಾ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ರು.
ಅದಕ್ಕೆ ಹೇಳಿದರು, ಯಾರ್ಯಾರು ಕುಳಿತುಕೊಳ್ತಾರೋ ಕುಳಿತುಕೊಳ್ಳಿ, ಇಲ್ಲ ಅಂದರೆ ಎದ್ದು ಹೊರಟೋಗಿ ಅಂತ. ಆದರೂ ನಮ್ಮ ಮಂಡ್ಯದ ನಮ್ಮ ಭಕ್ತರಿಗಾಗಿ ಹೇಳಿದರೆ ಅದನ್ನು ಬೇಸರ ಮಾಡ್ಕೊಳ್ಳೋದಿಲ್ಲ. ಕಾರ್ಯಕ್ರಮದ ಎಷ್ಟೊತ್ತಾದರೂ ಕೂಡ ತಾವೆಲ್ಲರೂ ಕೂಡ ಸಾವಧಾನವಾಗಿ ಕುಳಿತಿದ್ದೀರಿ. ಗಂಟೆಗಟ್ಟಲೆ ಮಾತನಾಡಲಿಕ್ಕೆ ಸಮಯ ಇರಲ್ಲ. ಹೊನ್ನಪ್ಪನವರನ್ನು ಸ್ಮರಿಸ್ಕೊಳ್ತಕ್ಕಂಥ ಪುಸ್ತಕದ ಬಿಡುಗಡೆಯನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಸಾಂಗೋಪಾಂಗವಾಗಿ ಆಗಿದೆ ಇಲ್ಲಿ. ಇನ್ನು ಉಳಿದದ್ದು ನೆನಪು ಮಾತ್ರ. ಈ ಜಗತ್ತಿಗೆ ಜನಗಳು ಬರ್ತಾರೆ, ಮತ್ತೆ ಹೊರಟೋಗ್ತಾರೆ. ಆದರೆ ಬಂದು ಹೋಗುವ ಮಧ್ಯದಲ್ಲಿ ನೆನಪುಗಳನ್ನು ಬಿಟ್ಟೋದ್ರೆ ಅಷ್ಟೇ ಸಾಕಂತಂದರೆ ನೆನಪಾದರೂ ಕೂಡ ಉಳಿಬೇಕು ಅಂತಂದ್ರೆ ಅವ್ರು ಏನಾದರೂ ಒಂದಿಷ್ಟು ಕೆಲಸವನ್ನು.
SP education trust Mandavya integrated ಪದವಿ ಪೂರ್ವ ಕಾಲೇಜು ವತಿಯಿಂದ 2024ರ ಓರಿಯೆಂಟೇಷನ್ ಪ್ರೋಗ್ರಾಂ ಮತ್ತು ಪ್ರಥಮ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಮಂಡ್ಯ ನಗರದ ಎಸ್ಪಿ ಸಮುದಾಯ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ನಿವೃತ್ತ ಪ್ರಾಧ್ಯಾಪಕರಾದ ಡಾಕ್ಟರ್ ಹರಿಣಿ ಕುಮಾರ್ ಜ್ಯೋತಿ ಬೆಳಗಿಸೋದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಒಂದು ಸಂಸ್ಥೆಗಳನ್ನು ಕಟ್ಟೋದು ಅಷ್ಟು ಸುಲಭವಲ್ಲ. ನಾನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದ್ರೂ ಕೂಡ ಸಂಸ್ಥೆ ನಡೆಸೋದು ಸುಲಭವಲ್ಲ ಎಂದರು. ಸಾವಿರಾರು ಮಕ್ಕಳಿಗೆ ಮಾರ್ಗದರ್ಶನ ಮತ್ತು ವಿದ್ಯಾಭ್ಯಾಸ ನೀಡ್ತಾ ಇರುವ ಮಾಂಡವ್ಯ ಸಮೂಹ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಅಪಾರವಾದ ಹೆಮ್ಮೆ ಇದೆ ಎಂದರು.
ಎಜುಕೇಶನಿಸ್ಟ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿದ್ದರೂ ಸುಧಾ ನನಗೆ ಎಷ್ಟು ಕಷ್ಟ ಅನ್ನೋದು ಗೊತ್ತಿದೆ. ಒಂದು ಸಂಸ್ಥೆ ನಡೆಸೋದು ಅಷ್ಟು ಸುಲಭ ಅಲ್ಲ. ಇಲ್ಲಿವರೆಗೆ ಇಷ್ಟು ಜನ ಮಕ್ಕಳಿಗೆ ಮಾರ್ಗದರ್ಶನ ನೀಡಿಕೊಂಡು ವಿದ್ಯಾಭ್ಯಾಸ ಕೊಡ್ತಿರುವಂಥ ಈ ಸಂಸ್ಥೆ ಬಗ್ಗೆ ನನಗೆ ಹೆಮ್ಮೆ ಇದೆ. ಮತ್ತು ಜೊತೆಗೆ ಈ ಒಂದು ಇಂಟಿಗ್ರೇಟೆಡ್ ಪ್ರೋಗ್ರಾಮ್ ಅಂತ ಹೇಳಿದ್ರು, ಇದು ಭಾಳ ಮುಖ್ಯವಾದಂಥದ್ದು. ಈಗ ಆ್ಯಕ್ಚುಲಿ ಹೊಸದಾಗಿ ನ್ಯೂ ಎಜುಕೇಷನ್ ಪಾಲಿಸಿ ಬಂದಿದೆಯಲ್ಲ, ಅಲ್ಲಿ ಇಂಟಿಗ್ರೇಟೆಡ್ ಪ್ರೋಗ್ರಾಮ್ನ ಮಾಡಬೇಕು ಅಂತ ಇದ್ದಾರೆ. ಆದರೆ ಈಗಾಗಲೇ Mandavya integrated PU college ಮಾಡಿದ್ದಾರೆ ಮತ್ತು ಇದ್ರ ಬಗ್ಗೆ ಆಲ್ರೆಡಿ ಒಂದು ಹೆಜ್ಜೆ ಮುಂದೆನೇ ಇದ್ದಾರೆ ಅವರು. ಸೊ ಇದಕ್ಕೆ ನಿಜವಾಗ್ಲೂ ನಮಗೆ ಹೆಮ್ಮೆ ಅನಿಸ್ಬೇಕು, ಯಾವುದೋ ರಾಷ್ಟ್ರ ಮಟ್ಟದಲ್ಲಿ ಮಾಡಬೇಕು ಅಂತ ಇದ್ದಾರೆ. ಈಗ ಆಲ್ರೆಡಿ ಇದು ನಡೀತಾ ಇದೆ. ಮತ್ತು ಈ ಒಂದು ಸಮಾರಂಭಕ್ಕೆ.
ಇದೇ ಸಂದರ್ಭದಲ್ಲಿ ಗಣ್ಯರು ಪ್ರಥಮ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಮತ್ತು ಬೋಧಕ ವೃಂದದವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಮಾಂಡವ್ಯ ಸಮೂಹ ಶಿಕ್ಷಣ ಸಂಸ್ಥೆಗಳ ಕಾರ್ಯದರ್ಶಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮಾತನಾಡಿ, ಪಿಯುಸಿ ಅನ್ನೋದು ಕ್ಲಿಷ್ಟವಾದಂತಹ ಸಮಯ. ಇಂಥ ಸಮಯದಲ್ಲಿ ವಿದ್ಯಾರ್ಥಿಗಳು ಶಿಸ್ತು, ಕಾಳಜಿ, ಜ್ಞಾನ ಮತ್ತು ಸಂಪೂರ್ಣ ಏಕಾಗ್ರತೆಯನ್ನ ಪಿಯುಸಿಯಲ್ಲಿ ಕೊಟ್ಟಾಗ ತಮ್ಮ ಗುರಿಯನ್ನ ಸಾಧಿಸಬಹುದು ಅಂತ ವಿದ್ಯಾರ್ಥಿಗಳಿಗೆ ಪ್ರೇರಣೆ ನೀಡಿದರು.
PUC ಅನ್ನೋದೇನೆ ತುಂಬ ಒಂದು ಕ್ಲಿಷ್ಟವಾದ ಸಮಯ ನಮ್ಮ ಜೀವನದಲ್ಲಿ. ಏಕೆಂದರೆ ನಮ್ಮ ವೃತ್ತಿಯನ್ನು ನಿರ್ಧರಿಸ್ತಕ್ಕಂಥ ಒಂದು ಘಟ್ಟ ಇದು. ಆದರೂ ಈ ಒಂದು ನಿಮ್ಮ ವಯಸ್ಸೇನಿದೆ ಅದು ತುಂಬ ನೀವು ಉತ್ಸಾಹದಿಂದಿರ್ತಕ್ಕಂಥ ವಯಸ್ಸು. ಕವಿಗಳು ಹೇಳ್ತಾರೆ, ವಾಸ್ತವದ ದಳ್ಳೂರಿಗೆ ಸೀಯದೆಲೆ ಉಳಿದಿರುವ ಪುಟ್ಟ ಕನಸಿನ ಚಿಟ್ಟೆ ರೆಕ್ಕೆ ಬಾಲ್ಯ, ಬಾಳ್ಬನದ ಮೃದುಗರಿಗೆ ಮುದಿದನದ ಕನವರಿಗೆ ಕವಿಯ ನಿತ್ಯ ಸ್ಫೂರ್ತಿ ನೇವರಿಕೆ ಬಾಲ್ಯ ಅಂತ ಹೇಳ್ತಾರೆ. ಅಂದರೆ ಚಿಟ್ಟೆಯಂಥ ಮನಸ್ಸು ನಿಮ್ಮದು, ಚಿಟ್ಟೆಯಂಥ ಚಟುವಟಿಕೆ, ಅಷ್ಟು ನಿಮಗೆ ಇಡೀ ಪ್ರಪಂಚವನ್ನೇ ಹಾರಿ ನೋಡಬೇಕು, ಎಲ್ಲವನ್ನ ತಿಳ್ಕೊಳ್ಬೇಕು ಅನ್ನೋ ಉತ್ಸಾಹ ಅದೆಲ್ಲ ಕೂಡ ನಿಮ್ಮ ಈ ಬಾಲ್ಯದಲ್ಲಿ ಇರುತ್ತೆ. ಹಾಗಾಗಿ ನೀವು ಅದನ್ನು ಸರಿಯಾಗಿ ಚಾನಲ್ ಮಾಡಬೇಕು ಅಂತ ಹೇಳಿದ್ರು. ಅವ್ರು ಹೇಳಿದ್ರು, ಹರಿಣಿ ಕುಮಾರ್ ಅವರು, ನೀವು ನಿಮ್ಮದೇ ಆದ ಒಂದು ಸೆಲ್ಫ್ ಡಿಸಿಪ್ಲಿನ್ ಇಟ್ಕೋಬೇಕು, ಒಂದು ಶಿಸ್ತನ್ನು ಇಟ್ಕೋಬೇಕು ನಿಮ್ಮ ಜೀವನದಲ್ಲಿ. ಹಾಗೇನೆ ನೀವು ಸಿನ್ಸಿಯರ್ ಕನ್ಸರ್ನ್ ಅಂದರೆ ನಿಜವಾದ ಒಂದು ಕಾಳಜಿಯನ್ನು ನೀವು ಇಟ್ಕೋಬೇಕು. ನಾನು ಓದಬೇಕು, ನಾನು ತಿಳ್ಕೊಳ್ಬೇಕು, ನಾನು ಎಲ್ಲ ಜ್ಞಾನವನ್ನು ನಾನು ಅರಿತು ಅದನ್ನು ಹೇಗೆ ಬರೀಬೇಕು ಅದನ್ನು ತಿಳ್ಕೊಬೇಕು ಅಂತ. ಹಾಗೆಯೇ ನಿಮ್ಮಲ್ಲಿ ಟೋಟಲ್ ಡೆಡಿಕೇಶನ್ ಇರಬೇಕು, ಅಂದರೆ ಸಂಪೂರ್ಣವಾಗಿ ನಿಮ್ಮ ಎಲ್ಲ ಸಮಯವನ್ನು, ಎಲ್ಲ ಒಂದು ನಿಮ್ಮ ಏಕಾಗ್ರತೆಯನ್ನು ನೀವು ಇವತ್ತು PUCಗೆ ಕೊಡಬೇಕು ಅಂತಹ ಒಂದು ಸಂಪೂರ್ಣ ಸಮರ್ಪಣಾ ಭಾವನೆ ನಿಮ್ಮಲ್ಲಿ ಇರಬೇಕು ಅಂತ ಹೇಳಿದರು.
ಕಾರ್ಯಕ್ರಮದಲ್ಲಿ ಮಾಂಡವ್ಯ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾದ doctor B Shivalingaiah, Chandrashekar, Avinash, Raghavendra, doctor Mohan, Mahadevaiah, Channesha, Archana ಸೇರಿದಂತೆ ಬೋಧಕ ಮತ್ತು ಬೋಧಕೇತರ ವರ್ಗ, ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದ್ರು. ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ 317 ಜಿ ವತಿಯಿಂದ ಗುಣಮಟ್ಟದಿಂದ ಶ್ರೇಷ್ಠತೆ ಪರ್ವ ಕಾರ್ಯದರ್ಶಿಗಳು ಹಾಗೂ ಜಿಲ್ಲಾಧ್ಯಕ್ಷರ ತರಬೇತಿ ಶಿಬಿರ ಮೈಸೂರಿನ ಹೋಟೆಲ್ ಸೌದರ್ನ್ ಸ್ಟಾರ್ನಲ್ಲಿ ನಡೆಯಿತು. ಹೋಟೆಲ್ ಸದರ್ನ್ ಸ್ಟಾರ್ನಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ 317 ಜಿ ರಾಜ್ಯಪಾಲರು ಹಾಗೂ multiple chairman lion doctor N Krishnegowda ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಯಾವುದೇ ಒಬ್ಬ ಮನುಷ್ಯನಿಗೆ ಗುರಿ ಇರಬೇಕು. ಗುರಿ ಇಲ್ಲದೆ ಇದ್ರೆ ನೋ you can't. ಭಾಳ ವರ್ಷಗಳಿಂದ ನಾನು ಜಿಲ್ಲಾ ರಾಜ್ಯಪಾಲನಾಗಬೇಕು, ಜಿಲ್ಲಾ ರಾಜ್ಯಪಾಲನಾಗಬೇಕು ಅನ್ನೋದು ಇದು ಹೆಂಗಾಯ್ತು ಅಂದರೆ, ಹುಚ್ಚುಬಿಡದೆ ಮದುವೆ ಆಗಲ್ಲ, ಮದುವೆ ಆಗದೆ ಹುಚ್ಚುಬಿಡಲ್ಲ ಅನ್ನೋಂಗಾಗಿತ್ತು. ಅಲ್ಟಿಮೇಟ್ಲಿ ಬೈಫರ್ಕೇಶನ್ ಆಯಿತು with the leadership of Deve Gowda sir and Ramesh sir. ನನಗೆ ಗುರಿ ಇತ್ತು, ಸರಿಯಾಗಿ ಗೈಡ್ ಮಾಡೋ ಗುರು ದೇವೇಗೌಡರು ಇದ್ದರು, ಸಕ್ಸಸ್ ಆಯಿತು. Why I am telling, even in the schooling also several leaders remembered Lion Deve Gowda's name. How is your leader? He is making multiple chairmans almost unanimous. He is the king maker, even in the multiple also. How it be possible? ಇದು ಯಕ್ಷ ಪ್ರಶ್ನೆ, ನಮಗೆ ಕಾಣೋದಿಲ್ಲ ಇವೆಲ್ಲ.
ಮಾಜಿ ರಾಜ್ಯಪಾಲರು ಹಾಗೂ cabinet adviser Lion K Deve Gowda ಮಾತನಾಡಿದರು.
ಮಲ್ಟಿಪಲ್ ಲೆವೆಲ್ಗೆ ನೀವು ಬಂದಂಥ ಸಂದರ್ಭದಲ್ಲಿ ನಿಮಗೆ ನಮ್ಮ ಜಿಲ್ಲೆಯ ಚಿತ್ರಣಗಳು ಅಲ್ಲಿ ಗೊತ್ತಾಗ್ತವೆ. ನಮ್ಮ ಜಿಲ್ಲೆಯ ಬಗ್ಗೆ ಯಾವ ರೀತಿ ಜನ ಮಾತಾಡ್ತಾರೆ, ನಮ್ಮ ಜಿಲ್ಲೆಯ ಬಗ್ಗೆ ಅಭಿವೃದ್ಧಿ ಕಂಡ್ರೆ ಎಷ್ಟು ಮಟ್ಟಿಗೆ ಹೊಗಳ್ತಾರೆ, ಅಭಿವೃದ್ಧಿ ಕಾಣದಿರೋ ಜಿಲ್ಲೆ ಬಗ್ಗೆ ಎಷ್ಟು ಕೆಟ್ಟದಾಗಿ ಜಿಲ್ಲೆಯ ಲಯನ್ಸ್ಗಳನ್ನ, ಜಿಲ್ಲೆಯ ಲೀಡರ್ಗಳನ್ನ ಮಾತಾಡ್ತಾರೆ ಅನ್ನೋದನ್ನು ನಾವು ಮಲ್ಟಿಪಲ್ ಲೀಡರಾಗಿ ನಾವು ನೋಡ್ತಾ ಇದ್ದೀವಿ. ಸೊ ನಮ್ಮ ಜಿಲ್ಲೆ ಲೀಡರ್ಗಳಿಗಾಗಲಿ, ನಮ್ಮ ಜಿಲ್ಲೆಯ ಲಯನ್ಸ್ಗಳಿಗಾಗಲಿ ಆ ಕೆಟ್ಟ ಹೆಸರು ಬರಬಾರ್ದು. ಆ ನಿಟ್ಟಿನಲ್ಲಿ ನಾವು ಕಾಪಾಡ್ಕೊಂಡು ಬರೋಣ, ಮುಂದೆನೂ ಕಾಪಾಡ್ಕೊಂಡು ಹೋಗೋಣ. ಆ ಒಂದು ಶಕ್ತಿ ಇರೋದು ಇವತ್ತು ಕ್ಯಾಬಿನೆಟ್ ಆಫೀಸರ್ಸಾಗಿ ನೀವು ಬಂದಿದ್ದೀರಿ.
ಇದೇ ಸಂದರ್ಭದಲ್ಲಿ ಮಾಜಿ ರಾಜ್ಯಪಾಲರಾದ ಲಯನ್ ಎಂವಿ ದೇವಿಪ್ರಸಾದ್ ಕಾರ್ಯದರ್ಶಿಗಳು ಹಾಗೂ ಜಿಲ್ಲಾಧ್ಯಕ್ಷರುಗಳಿಗೆ ಸ್ಕೂಲಿಂಗ್ ತರಬೇತಿ ಮತ್ತು ಲಯನ್ಸ್ ನಿಯಮಗಳನ್ನು ಅನುಸರಿಸುವಂತೆ ತರಬೇತಿ ನೀಡಿದರು.
ನಿಮ್ಮ ಬೇಸಿಕ್ಗೆ ಇರ್ತಕ್ಕಂಥದ್ದು both secretariat and district chairpersons, ನಿಮ್ಮ ಕಮ್ಯುನಿಕೇಷನ್ಸು ಕ್ಲಬ್ಗೆ ಇರಬೇಕಾಗುತ್ತೆ, ಭಾಳ ಇಂಪಾರ್ಟೆಂಟ್. ನಿಮ್ಮ ಕರ್ತವ್ಯಕ್ಕೆ ಆಮೇಲೆ ಬರ್ತೀವಿ. ಫಸ್ಟ್ ನಿಮ್ಮ ಕಮ್ಯುನಿಕೇಷನ್ನು ಬಹಳ important with your clubs. Grow and help others to grow. ನಾವೆಲ್ಲ ಬೆಳೆದು ಬಂದಿದ್ದು ಗ್ರಾಸ್ ರೂಟ್ ಲೆವೆಲಿಂದ. ಚಾರ್ಟರ್ ಮೆಂಬರ್ ಆಗಿ ನಾನು 6 ವರ್ಷಕ್ಕೂ ಗವರ್ನರ್ ಆಗಿದ್ದಾರೆ, 10 ವರ್ಷಕ್ಕೂ ಆಗಿದ್ದಾರೆ, ಅವ್ರ ಲೀಡರ್ಶಿಪ್ ಕೆಪಾಸಿಟಿ. ನಾನು 25 ವರ್ಷ ಲಯನ್ ಆದ್ಮೇಲೆ ಗವರ್ನರ್ ಆದವನು. ಸುಬ್ರಹ್ಮಣ್ಯನೂ ಅಷ್ಟೇ, ಆಲ್ಮೋಸ್ಟ್ ಆಲ್ 30 ಇಯರ್ಸ್ ಆದ್ಮೇಲೆ ಗವರ್ನರ್ ಆದವರು. Am I right, Subrahmanya? ಅಂದರೆ ಗ್ರಾಸ್ ರೂಟ್ ಲೆವೆಲಿಂದ ಮೇಲ್ ಬಂದವರು. ಅಂದರೆ ಎಲ್ಲ ಹಂತಗಳಲ್ಲೂ ಕೆಲಸವನ್ನ ಮಾಡಿ ಸಾಕಷ್ಟು ನಾಲೆಡ್ಜ್ ಹೊಂದಿ, ಆದರೆ ವಿದ್ಯೆಗೆ ಕೊನೆ ಇಲ್ಲ, ಇನ್ನೂ ಕಲಿಯತಕ್ಕಂಥದ್ದು ಬೇಕಾದಷ್ಟಿದೆ.
ಕಾರ್ಯಕ್ರಮದಲ್ಲಿ Lion Rajashekar, Lion Mathidevakumar, Lion Venkatesh, Lion Cheena, Lion Harsha, Lion Jagadish, Lion Hemanth Kumar ಹಾಜರಿದ್ದರು.
ಮಂಡ್ಯ ನಗರದಲ್ಲಿರುವಂತಹ ರೆಡ್ ಕ್ರಾಸ್ ಭವನದಲ್ಲಿ ಅಸೋಸಿಯೇಷನ್ ಆಫ್ ಅಲಯನ್ಸ್ ಸಂಸ್ಥೆ international Nanjamma Motegowda charitable trust Koppa, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮಂಡ್ಯ ಜಿಲ್ಲಾ ಶಾಖೆ, ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ಮಂಡ್ಯ ಇವರು ಆಯೋಜಿಸಿದ್ದ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ 140ನೇ ಜನ್ಮದಿನಾಚರಣೆ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ ಯಶಸ್ವಿಯಾಗಿ ನಡೆಯಿತು. ಸಮಾರಂಭದ ಉದ್ಘಾಟನೆಯನ್ನ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ನಿರ್ದೇಶಕ ಡಾಕ್ಟರ್ ನಾಗರಾಜು ವಿ ಭೈರಿ ಉದ್ಘಾಟಿಸಿ ಮಾತನಾಡಿದರು.
ಇವತ್ತು ನಾವು ಪ್ರಶಸ್ತಿ ಕೊಡ್ತಾ ಇರೋದು ವೃದ್ಧಾಶ್ರಮದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ನಿಸ್ವಾರ್ಥವಾಗಿ ತಮ್ಮ ಇಡೀ ಜೀವನ ಮುಡಿಪಾಗಿಟ್ಟಂತ ಜಿ.ವಿ. ನಾಗರಾಜ್ ಅವರಿಗೆ ಪ್ರಶಸ್ತಿಯನ್ನು ಕೊಡೋದರ ಮುಖಾಂತರ. ಎಂತ ಅರ್ಥಪೂರ್ಣವಾದ ಒಂದು ಸಮಾರಂಭ ನೋಡಿ. ಅದು ಯಾವ ಒಂದು ಇದ್ರಲ್ಲಿ ಕೊಡ್ತಾ ಇದ್ದೀವಿ ಅಂತಂತಂದ್ರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ 140ನೇ ಜನ್ಮದಿನೋತ್ಸವ. ಅದು ಕೂಡ ಸಂಬಂಧ ಹೇಗೆ ಅಂತಂತಂದ್ರೆ, ಈ ಜಿ.ವಿ. ನಾಗರಾಜ್ ಅವರು ಪ್ರತಿ ವರ್ಷ ಕೂಡ ಈ ದಸರಾ ಬೊಂಬೆ ಇಡೋ ಸ್ಪರ್ಧೆಗಳನ್ನ ಏರ್ಪಡಿಸ್ತಾ ಇದ್ದಾರೆ. ದಸರಾ ಬೊಂಬೆ, ದಸರಾ ಅಂತಂತಂದ್ರೆ ಅದು ಮೈಸೂರಿನ ಅರಮನೆ ಕನೆಕ್ಟ್ ಆಗ್ತದೆ, ದಸರಾ ಕನೆಕ್ಟ್ ಆಗುತ್ತೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕನೆಕ್ಟ್ ಆಗುತ್ತೆ. ಅದರಿಂದಾಗಿ ಒಬ್ಬರ ಒಬ್ಬರ ಇಷ್ಟಾನಿಷ್ಟಗಳು ಹೇಗೆ ಕನೆಕ್ಟ್ ಆಗ್ತಾ ಇದೆ ನೋಡಿ. ಅಲಯನ್ಸ್ ಕ್ಲಬ್ ವೃದ್ಧಾಶ್ರಮದ ಸೇವೆ ಮಾಡಿ ವೃದ್ಧರ ಬಗ್ಗೆ ಆಸಕ್ತಿ, ವೃದ್ಧಾಶ್ರಮದಲ್ಲಿ ಈಗಾಗಲೇ ಬಹಳಷ್ಟು ಸೇವೆ ಮಾಡ್ತಾ ಇರೋದು ಜಿ.ವಿ. ನಾಗರಾಜ್ ಅವರಿಗೆ ಪ್ರಶಸ್ತಿ. ಈಗ ಪ್ರಶಸ್ತಿ ಕೊಡ್ತಾ ಇರ್ತ ವೇದಿಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ವೇದಿಕೆ. ಹೇಗೆ ಸಂಬಂಧಗಳು, ಋಣಗಳು ಒಂದಕ್ಕೊಂದಕ್ಕೆ ಕೂಡ್ಕೊಂಡು ಹೇಗೆ ಬರುತ್ತೆ ಅನ್ನೋದಕ್ಕೆ ಈ ಸಮಾರಂಭನೇ ಸಾಕ್ಷಿ ಅಂತ ನಾನಾದ್ರೂ ಭಾವಿಸ್ತೇನೆ.
ಇದೇ ಸಂದರ್ಭದಲ್ಲಿ ಸೇವಾ ಕಿರಣ ಚಾರಿಟಬಲ್ ಟ್ರಸ್ಟ್ನ ಕಾರ್ಯದರ್ಶಿ ಜಿವಿ ನಾಗರಾಜು ಅವರಿಗೆ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಲಯನ್ಸ್ ಸಂಸ್ಥೆ ಜಿಲ್ಲಾ ರಾಜ್ಯಪಾಲ ಕೆಟಿ ಹನುಮಂತು ಮಾತನಾಡಿದರು.
ನಮ್ಮ ಸಂಸ್ಥೆ ವತಿಯಿಂದ ಕಳೆದ 6ನೇ ವರ್ಷ ನಿರಂತರವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಜಯಂತಿ ಆಚರಣೆ ಮತ್ತು ಆ ದಿನದ ಅಂಗವಾಗಿ ಒಬ್ಬರನ್ನ ಗುರುತಿಸಿ ಅವರಿಗೆ ಪ್ರಶಸ್ತಿಯನ್ನ ನೀಡ್ತಕ್ಕಂಥದ್ದನ್ನ ನಿರಂತರವಾಗಿ ಕಳೆದ 6 ವರ್ಷಗಳಿಂದ ಕೂಡ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು 6ನೇ ಪ್ರಶಸ್ತಿಯನ್ನ ನಾವು ನನ್ನೂರಿನವರೇ ಆದಂತ ನಮ್ಮ ನಾಗರಾಜು ಸರ್ ಕೊಡ್ತಾ ಇದ್ದೀವಿ. ನಿಜಕ್ಕೂ ಕೂಡ ನನಗೆ ಖುಷಿ ಆಗುತ್ತೆ. ಯಾಕೆಂತಂದ್ರೆ ನಮ್ಮೂರ್ನವರು ಎಲ್ಲಾ ಕಡೆ ಮಿಂಚಿದ್ರೆ ನಮ್ಗೆ ಎಷ್ಟು ಖುಷಿ ಇದೆ ಅಂದ್ರೆ ಅದನ್ನ ನಾವು ಹೇಳ್ಕೊಡ್ಲಿಕ್ಕೆ ಆಗೋದಿಲ್ಲ. ನಿಮ್ಗೆಲ್ಲ ನೋಡಿ, ಈಗ ರಾಜಣ್ಣ ಅಂತ ಹೇಳಿ ತಾವೆಲ್ಲರೂ ಕೇಳಿದ್ರಿ, ಕೊಪ್ಪದವರವರು ಪದ್ಮಶ್ರೀ ಪ್ರಶಸ್ತಿ ಅವಾರ್ಡ್ ಆಯ್ತು ಮೊನ್ನೆ. ಅವ್ರಿಗೆ 22ನೇ ತಾರೀಕು ನಾಗರಿಕ ಸನ್ಮಾನ ಕೂಡ ಇದರಲ್ಲಿ ಇಟ್ಕೊಂಡಿದ್ವಿ ಅಂಬೇಡ್ಕರ್ ಭವನದಲ್ಲಿ. ಯಾಕೆಂತಂದ್ರೆ ನಮ್ಮೂರಿನಲ್ಲಿ ಪ್ರಥಮವಾಗಿ ಒಂದು ಅವರು ಪದ್ಮಶ್ರೀ ಪ್ರಶಸ್ತಿ ಅವಾರ್ಡ್ ಪಡ್ಕೊಂಡಿದಾರಲ್ಲ, ಅದು ಅವ್ರಿಗೆ 2 ಕೈ 2 ಕಾಲು ಇಲ್ಲ.
ಅಂಥದ್ರಲ್ಲೂ ಕೂಡ ಅವ್ರ ಸಾಧನೆಯನ್ನ ಮಾಡಿ ಒಂದು ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಹಾಗಾಗಿ ನಮ್ಮೂರಿನ ಪ್ರತಿಭೆಗಳು ಎಲ್ಲೇ ಇದ್ರೂ ಕೂಡ ನಮಗೊಂದು ಹೆಮ್ಮೆ ಇರುತ್ತೆ. ಹಾಗಾಗಿ
ವೇದಿಕೆಯಲ್ಲಿ ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ಅಧ್ಯಕ್ಷ professor David, Seva Kirana charitable trust ಅಧ್ಯಕ್ಷ ಶಿವಾನಂದ, ಅಲಿಯನ್ಸ್ ಸಂಸ್ಥೆಯ 1ನೇ ಉಪರಾಜ್ಯಪಾಲ ಎಚ್ ಮಾದೇಗೌಡ, 2ನೇ ಉಪರಾಜ್ಯಪಾಲ ಕೆಆರ್ ಶಶಿಧರ್ ಏಚಿಗೆರೆ, ಜಿಲ್ಲಾ ಸಂಪುಟ ಕಾರ್ಯದರ್ಶಿ KS Chandrashekar, Meena Patel, Jalajakshi, R Mahesh, Pramila Kumari, M Lokesh Narayan ಮತ್ತಿತರರು ಹಾಜರಿದ್ದರು. ಮಂಡ್ಯ ನಗರದ ಸುಭಾಷ್ ನಗರದಲ್ಲಿರುವಂತಹ ಟೀ ಬೆಂಚ್ ಅಂಗಡಿಯ ಆವರಣದಲ್ಲಿ ಅಸೋಸಿಯೇಷನ್ ಆಫ್ ಅಲಯನ್ಸ್ ಸಂಸ್ಥೆ ಇಂಟರ್ನ್ಯಾಷನಲ್ ಮಂಡ್ಯ ಜಿಲ್ಲೆ 269 ಎಸ್ ಮತ್ತು ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ಟೀ ದಿನಾಚರಣೆ ಅಂಗವಾಗಿ ಉಚಿತ ಟೀ ವಿತರಣೆ, ಟೀ ಕಾರ್ಮಿಕರಿಗೆ ಅಭಿನಂದನಾ ಕಾರ್ಯಕ್ರಮಕ್ಕೆ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಜಿಲ್ಲಾ ರಾಜ್ಯಪಾಲ ಕೆಟಿ ಹನುಮಂತು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಬಹಳಷ್ಟು ಜನರಿಗೆ ಬೆಳಿಗ್ಗೆ ಪ್ರಾರಂಭವಾಗುವುದೇ ಟೀ ಸೇವಿಸುವುದರ ಮುಖಾಂತರ. ಈ ಜಗತ್ತಿನಲ್ಲಿ ನೀರಿಗಿಂತ ಅತಿ ಹೆಚ್ಚು ಉಪಯೋಗವಾಗುವಂತಹ ಪದಾರ್ಥ ಅಂದ್ರೆ ಅದು ಟೀ ಅಂತ ಟೀ ಬಗೆಗಿನ ಮಾಹಿತಿಯನ್ನ ಹಂಚಿಕೊಂಡ್ರು.
ಬಹಳಷ್ಟು ಜನರ ಬೆಳಿಗ್ಗೆ ಪ್ರಾರಂಭ ಆಗದೆ ಟೀ ಕುಡಿಯೋದ್ರ ಮುಖಾಂತರ ಅಲ್ವಾ? ಹಾಗಾಗಿ ಈ ಜಗತ್ತಿನಲ್ಲಿ ನೀರು ಬಿಟ್ರೆ ಅತಿ ಹೆಚ್ಚು ಖರ್ಚಾಗ್ತಕ್ಕಂಥ ಯಾವ್ದಾದ್ರು ಪಾನೀಯ ಇದೆ ಅಂದ್ರೆ ಅದು ಟೀ ಅಂತೇಳಿ ನಾವು ಘಂಟಾಘೋಷವಾಗಿ ಹೇಳ್ಬೋದು. ಹಾಗಾಗಿ ಈಗ ಎಲ್ಲರಿಗೂ ಕೂಡ ಎಲ್ಲದಕ್ಕೂ ಕೂಡ ಒಂದು ದಿನ ಇದೆ. ಹಾಗಾಗಿ ಟೀಗೂ ಕೂಡ ಒಂದು ದಿವಸ ಬೇಕು ಅಂತೇಳಿ ಅಂತಾರಾಷ್ಟ್ರೀಯ ವಿಶ್ವಸಂಸ್ಥೆ ಮೇ 21ನೇ ತಾರೀಕು ಅಂತಾರಾಷ್ಟ್ರೀಯ ಟೀ ದಿನವನ್ನ ಆಚರಣೆ ಮಾಡಬೇಕು ಅಂತೇಳಿ ಕರೆ ಕೊಟ್ಟಿದೆ. ಟೀನ ನಂಬ್ಕೊಂಡು ಲಕ್ಷಾಂತರ ಜನ ಇವತ್ತು ಜೀವನ ಮಾಡ್ತಾ ಇದ್ದಾರೆ. ನಾವು ಇಡೀ ಜಗತ್ತಿನಲ್ಲಿ ಕೋಟ್ಯಾಂತರ ಜನರು ಈ ಉದ್ಯಮದಲ್ಲಿ ತೊಡಗಿಕೊಂಡಿದ್ದಾರೆ ಅಲ್ವಾ? ಒಂದು ಆ ಟೀಯನ್ನ ಬೆಳೆಯುವಂತ ಮಾಲೀಕರು, ಮತ್ತೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು, ಮತ್ತು ಟೀಯನ್ನ ತಂದು ಅದನ್ನ ಮಾರುವಂತ ವ್ಯಾಪಾರಸ್ಥರು, ಮತ್ತೆ ಅದನ್ನ ಟೀ ಮಾಡಿ ಮಾರುವಂತ ಟೀ ಶಾಪ್ ಇವರು, ಮತ್ತೆ ಕಬ್ಬು ಬೆಳೆಯತಕ್ಕಂಥ ಕಬ್ಬು ಬೆಳೆಗಾರರಿಗೂ ಕೂಡ ಈ ನಮ್ಮ ಟೀ ಉದ್ಯಮದಲ್ಲಿ ಅವ್ರ ಪಾತ್ರನೂ ಕೂಡ ಬಹಳ ಮುಖ್ಯ ಇದೆ. ಮತ್ತೆ ಹೈನುಗಾರಿಕೆ ಮಾಡ್ತಾರಲ್ಲ, ಅವರ ಜೀವನನೂ ಕೂಡ ನಮ್ಮ ಟೀ ಉದ್ಯಮದ ಮೇಲೆ ನಿಂತಿದೆ. ಹಾಗಾಗಿ ನಮ್ಮ ವಿಶ್ವಸಂಸ್ಥೆ ಏನಪ್ಪಾ ಅಂತಂದ್ರೆ ಈ ಟೀಯನ್ನ ಟೀ ಬೆಳೆಗಾರರಿರ್ಬೋದು ಮತ್ತು ಟೀ ಉದ್ಯಮದಲ್ಲಿ ತೊಡಗಿಕೊಂಡಿರ್ತಕ್ಕಂಥವರ ಒಂದು ಕಷ್ಟ ಸುಖಗಳಿರ್ಬೋದು ಮತ್ತು ಟೀ ಎಸ್ಟೇಟ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರ ಕಷ್ಟ ಸುಖಗಳಿರ್ಬೋದು, ಇವೆಲ್ಲವನ್ನು ಅವಲೋಕನ ಮಾಡಲಿಕ್ಕೆ ಈ ಒಂದು ದಿನವನ್ನ ಅಂತಾರಾಷ್ಟ್ರೀಯ ಟೀ ದಿನ ಅಂತೇಳಿ ಆಚರಣೆ ಮಾಡಲಿಕ್ಕೆ ಕರೆ ಕೊಟ್ಟಿರ್ತಕ್ಕಂಥದ್ದು.
ಇದೇ ಸಂದರ್ಭದಲ್ಲಿ ಟೀ ಕಾರ್ಮಿಕರಾದ ಸಂಜಯ್ ಮತ್ತು ಕಿರಣ್ ಮತ್ತು ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಜಿಲ್ಲಾ ರಾಜ್ಯಪಾಲ ಕೆಟಿ ಹನುಮಂತು ಅಭಿನಂದಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಹಲವರು ಉಪಸ್ಥಿತರಿದ್ದರು.